ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ಗಳು ಹೆಚ್ಚಾಗಿ ಇತ್ತು. ಹೀಗಾಗಿ ಎಲ್ಲ ಟಾಸ್ಕ್ಗಳಲ್ಲಿ ಹೆಚ್ಚಾಗಿ ಆಡಿರುವುದು ಮೋಕ್ಷಿತಾ ಮತ್ತು ಧನ್ರಾಜ್. ಇವರಿಬ್ಬರೂ ಕೂಡ ಮನೆಯ ಎಲ್ಲ ಸದಸ್ಯರುಗಳಿಗೆ ಹೋಲಿಸಿದರೆ ಹೆಚ್ಚು ಟಾಸ್ಕ್ಗಳನ್ನು ಆಡಿದ್ದಾರೆ. ಭವ್ಯ ಅವರು ಕೂಡ ಹೆಚ್ಚಾಗಿ ಟಾಸ್ಕ್ಗಳನ್ನು ಆಡಿದ್ದು, ಆ ಟಾಸ್ಕ್ಗಳಲ್ಲಿ ಸಿಕ್ಕಾಪಟ್ಟೆ ಡಾಮಿನೇಟ್ ಮಾಡಿದ್ದು ಕಂಡುಬಂದಿದೆ. ಹಾಗಾದರೆ ಬಿಗ್‌ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಕೊನೆಯ ಕಳಪೆ ಮತ್ತು ಕೊನೆಯ ಉತ್ತಮ ಯಾರಿಗೆ ಸಿಕ್ಕಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಭವ್ಯಗೌಡ ಆಟದಲ್ಲಿ ಸರಿಯಾಗಿ ಊಹಿಸಿ ಇನ್ನೂರ ಮೂವತ್ತು ಅಂಕಗಳನ್ನು ಪಡೆದುಕೊಂಡಿದ್ದರು. ಇನ್ನು ಮೋಕ್ಷಿತಾ ಅವರು ಟಾಸ್ಕ್ ಆಡಿ ಎರಡು ಮೂರನೇ ಸ್ಥಾನದಲ್ಲಿ ಕಾಣಿಸಿಕೊಂಡಿದ್ದರು. ಅದರಲ್ಲೂ ಮೊದಲನೇ ಟಾಸ್ಕ್ ಗೆದ್ದು ಅವರೇ ಮೊದಲನೇ ಸ್ಥಾನದಲ್ಲಿ ಇದ್ದರು. ಹೀಗೆ ಟಾಸ್ಕ್ನಲ್ಲಿ ಉತ್ತಮವಾಗಿ ಪ್ರದರ್ಶನ ನೀಡಿ ಟಾಸ್ಕ್ ವಿಚಾರದಲ್ಲಿ ಉತ್ತಮ ಆಟ ಆಡಿದ್ದು ಮೋಕ್ಷಿತಾ ಅವರು. ಧನರಾಜ್ ಕೂಡ ಚೆನ್ನಾಗಿ ಆಡಿ ಎರಡು ಆಟದಲ್ಲಿ ಬ್ಯಾಕ್ ಟು ಬ್ಯಾಕ್ ಜಯ ಗಳಿಸಿದರು. ಮೂರನೇ ಟಾಸ್ಕ್ನಲ್ಲೂ ಧನರಾಜ್ ಜಯ ಗಳಿಸಿದರು. ಆದರೆ ಅವರು ಕನ್ನಡಿ ನೋಡಿ ಆಟ ಆಡಿದ್ದರಿಂದ ಅದನ್ನು ಕ್ಯಾನ್ಸಲ್ ಮಾಡಲಾಗಿದೆ. ಈ ಮೋಸದ ಆಟದ ವಿಡಿಯೋವನ್ನು ಮನೆಯಲ್ಲಿ ಪ್ರಸಾರ ಕೂಡ ಮಾಡಲಾಯಿತು. ಹೀಗಾಗಿ ಇಲ್ಲಿ ಧನರಾಜ್ ಅವರಿಗೆ ಉತ್ತಮ ಸಿಗುವುದು ಅನುಮಾನವಿದೆ. ಹೀಗೆ ಮೋಸದ ಆಟ ಆಡಲಿಲ್ಲ ಅಂತಾಗಿದ್ದರೆ ಈ ವಾರದ ಉತ್ತಮ ಧನರಾಜ್ ಅವರಿಗೆ ಸಿಗುತ್ತಿತ್ತು. ಹೀಗಾಗಿ ಧನರಾಜ್ ಅವರಿಗೆ ಉತ್ತಮ ಸಿಗುವುದು ಕಷ್ಟ ಇದೆ. ಆದರೆ ಮೋಕ್ಷಿತಾ ಅವರು ಈ ಹಿಂದಿನ ಟಾಸ್ಕ್ಗಳನ್ನು ಆಡುವುದರಿಂದ ಹಿಂಜರಿಯುತ್ತಿದ್ದರು. ಆದರೀಗ ಅವರು ಕಮ್ ಬ್ಯಾಕ್ ಆಗಿ ಉತ್ತಮ ಆಟ ಆಡಿದ್ದಾರೆ. ಹೀಗಾಗಿ ಅವರಿಗೆ ಈ ವಾರದ ಉತ್ತಮ ಹೋಗುವ ಎಲ್ಲ ಸಾಧ್ಯತೆಗಳು ಇವೆ. ಮೋಕ್ಷಿತಾ ಅವರಿಗೆ ನೀರನ್ನು ಕಂಡರೆ ಭಯ ಇದ್ದರೂ ಕೂಡ ಈಜುಕೊಳದಲ್ಲಿ ಇಳಿದು ಆಟ ಆಡಿದರು. ಅಲ್ಲದೆ ಅವರು ಹಾಕಿದ ಎಫರ್ಟ್ ಕೂಡ ಕಂಡು ಬಂದಿದೆ. ಈ ವಾರದ ಕಳಪೆ ಧನರಾಜ್ ಅವರನ್ನು ಆಯ್ಕೆ ಮಾಡುವ ಸಾಧ್ಯತೆ ಇದೆ. ಯಾಕೆಂದರೆ ಅವರು ಆಟದಲ್ಲಿ ಮೋಸ ಮಾಡಿ ಗೆದ್ದಿದ್ದಾರೆ. ಇದು ಯಾರಿಗೂ ಕೂಡ ತಿಳಿದು ಬಂದಿರಲಿಲ್ಲ. ಇದರಿಂದಾಗಿ ಬೇರೆಯವರಿಗೆ ಚಾನ್ಸ್ ತಪ್ಪಿ ಹೋಗಿದೆ. ಇವರ ಮೋಸದ ಆಟದಿಂದ ಬೇರೆಯವರು ಕೂಡ ಆಡುವ ಅವಕಾಶ ಕೈತಪ್ಪಿ ಹೋಯಿತು. ಇದರಿಂದಾಗಿ ಈ ವಾರ ಧನರಾಜ್ ಅವರಿಗೆ ಕಳಪೆ ನೀಡಲು ಹೆಚ್ಚು ಜನ ಟಾರ್ಗೆಟ್ ಮಾಡುವ ಸಾಧ್ಯತೆ ಇದೆ. ಆದರೆ ಈ ವಾರ ಬಿಗ್ ಬಾಸ್ ಕಳಪೆ ಹಾಗೂ ಉತ್ತಮವನ್ನು ತುಂಬಾ ವಿಭಿನ್ನವಾಗಿ ನಡೆಸಿರುವ ಮಾಹಿತಿ ಇದೆ. ಇದನ್ನು ಈಗಿರುವ ಸ್ಪರ್ಧಿಗಳು ಮಾಡಿಲ್ಲ, ಈ ಹಿಂದೆ ಇದ್ದ ಹಳೆಯ ಸ್ಪರ್ಧಿಗಳು ಈ ಪ್ರಕ್ರಿಯೆಯನ್ನು ಮಾಡಿದ್ದಾರೆ. ಹೌದು, ಇಂದು ಬಿಗ್ ಬಾಸ್ ಮನೆಗೆ ಬಂದ ಹಳೆಯ ಸ್ಪರ್ಧಿಗಳಾದ ಶಿಶಿರ್, ಯಮುನಾ, ಮಾನಸ, ಗೋಲ್ಡ್ ಸುರೇಶ್, ಹಂಸ, ಅನುಷಾ, ರಂಜಿತ್ ಈ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ್ದಾರೆ. ಈ ಏಳು ಜನ ಈ ವಾರದ ಉತ್ತಮ ಹಾಗೂ ಕಳಪೆಯನ್ನು ಮನೆಯ ಸ್ಪರ್ಧಿಗಳಿಗೆ ನೀಡಿದ್ದಾರೆ. ಅದು ಈ ವಾರವನ್ನು ಪರಿಗಣಿಸಿ ಅಲ್ಲ, ಬಿಗ್ ಬಾಸ್ನ ಎಲ್ಲ ವಾರಗಳನ್ನು ಪರಿಗಣಿಸಿ ಈ ಪ್ರಕ್ರಿಯೆ ಸಂಪೂರ್ಣಗೊಳಿಸಿದ್ದಾರೆ.